ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೀತು. ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಸುಮಾರು ಎಪ್ಪತ್ತೆಂಟು ಪೋಸ್ಟ್ ನಡೆದಿದೆ. ಎಪ್ಪತ್ತೆಂಟು ಪೋಸ್ಟ್ ಕೂಡ ಹರಾಜಾಗಿದೆ. ಸುಮಾರು ಹದಿನಾಲ್ಕು ಹದಿನಾರು ಸಾವಿರ ಜನ ಎಕ್ಸಾಮ್ ಬರ್ದಿದ್ದಾರೆ. ಮಾಹಿತಿ ಪ್ರಕಾರ ಹದಿನಾರು ಸಾವಿರ ಜನ ಎಕ್ಸಾಮ್ ಬರ್ದಿದ್ದಾರೆ. ಹದಿನಾರು ಸಾವಿರ ಜನ ಎಕ್ಸಾಮ್ ಬರೆದು ಒಬ್ಬ ಒಂದು ಎಕ್ಸಾಮ್ ಅಪ್ಲಿಕೇಶನ್ ಹಾಕಿದ್ರೆ ಸಾವಿರ ರೂಪಾಯಿ ತಗೊಂತಾರೆ. ಅದು ಸುಮಾರು ಒಂದು ಕೋಟಿ ಎರಡು ಕೋಟಿ ರೂಪಾಯಿ ಆಗ್ತಾ ಇದೆ. ಮತ್ತೆ ಅಲ್ಲಿ ಅಲ್ದಿರ ಒಬ್ಬ ಇವ್ರ ಹತ್ರ, ಒಬ್ಬ ಅಭ್ಯರ್ಥಿ ಹತ್ರ ಅಟೆಂಡರ್ ಪೋಸ್ಟ್ಗೆ ನಲ್ವತ್ತು ಲಕ್ಷ, ಇದಕ್ಕೆ ನಲ್ವತ್ತೈದು ಲಕ್ಷ. ಈ ಥರ ಮಾಡ್ಕೊಂಡು ಅವ್ರಿಗೆ ಬೇಕಾದ್ರೆ ಇದು ಮಾಡ್ಕೊಬಿಟ್ಟು ಸಾಮಾನ್ಯ ಜನಗಳ ಹತ್ರ ಎಕ್ಸಾಮ್ ಬರ್ದಿರೋರಿಗೆ ಏನಾಗ್ತದೆ? ಅಭ್ಯರ್ಥಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಎಕ್ಸಾಮ್ ಬರ್ದಿರೋರು. ಹೀಗೆ ಈ ಥರ ಮಾಡ್ಬೇಕಂತಂದ್ರೆ ಯಾರು ಬೇಕು ಅವ್ರಿಗೆ ಕೊಟ್ಕೊಳ್ಬೇಕಾದ್ರೆ ಏನಕ್ಕೆ ಎಕ್ಸಾಮ್ ನಡೀಬೇಕಾಗಿತ್ತು? ರೂಲ್ಸ್ ಪ್ರಕಾರ ಕರ್ನಾಟಕ ಪತ್ರಿಕಾ ಪ್ರಾಧಿಕಾರಕ್ಕೆ ಎಕ್ಸಾಮ್ ನಡೆಸುವಂತ ಅರ್ಹತೆ ಇರುತ್ತೆ. ಅದಕ್ಕೆ ಕೊಡ್ದಿರ ಇವರು ಮೈಸೂರು ಓಪನ್ ಯೂನಿವರ್ಸಿಟಿ ಕೊಟ್ಟು ಎಕ್ಸಾಮ್ ನಡೆಸುವಂಥ ದರ್ದೇನಿತ್ತು ಇವ್ರಿಗೆ? ಯಾಕೆಂದ್ರೆ ಅಲ್ಲಾದರೆ ಅವ್ರಿಗೆ ಯಾರು ಬೇಕು ಅಭ್ಯರ್ಥಿಗಳು, ಎಷ್ಟು ಬೇಕು ರ್ಯಾಂಕ್ ಕೊಟ್ಕೋಬೋದು, ಮತ್ತು ಯಾರಿಗೆ ಸೆಲೆಕ್ಟ್ ಮಾಡ್ಬೇಕು ಅವ್ರು ಮಾಡ್ಕೋಬೋದು.
ಆದರೆ ಪರೀಕ್ಷೆಯಲ್ಲೇ ಗೋಲ್ಮಾಲ್ ಆಗಿದೆ ಇದು.
ಪರೀಕ್ಷೆಯಲ್ಲೇ ಗೋಲ್ಮಾಲ್ ಆಗಿದೆ. ಪರೀಕ್ಷೆಯಲ್ಲಿ ಗೋಲ್ಮಾಲ್ ಅನ್ನೋದಕ್ಕಿಂತ ಅವ್ರಿಗೆ ಯಾರು ಬೇಕು ಅವ್ರನ್ನೆಲ್ಲ ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ.
ಓಕೆ,
ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಡಿ, ಜನರಲ್ ಮ್ಯಾನೇಜರ್ ಇದಾರಲ್ಲ, ಅವ್ರ ಮಗಳು ಮೆಂಟಲಿ ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೆ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಟೂ ತೌಸಂಡ್ ಸೆವೆಂಟೀನ್ ಬ್ಯಾಚಲ್ಲಿ. ಆಮೇಲೆ ತಿರು ಮಂಜುನಾಥ್ ಅಂತ ಅವರು, ಗಂಗಾಧರ್ ಅಂತ ಎಕ್ಸ್ ಜಿ ಎಮ್ ಅವರು, ಅವ್ರ ಮಗ ಮತ್ತು ಸೊಸೆಗೆ ಎರಡು ಸಾವಿರದ ಹದಿನಾಲ್ಕು ಬ್ಯಾಚಲ್ಲಿ ಅಲ್ಲೇ ಕೆಲಸ ಕೊಟ್ಟಿದ್ದಾರೆ ಅವರು. ಅಂದರೆ ಇದೇ ಇದೇ ಸೇಮ್ ಇದೇ ಥರ ಎಕ್ಸಾಮ್ ಮಾಡಿ ಅವ್ರಿಗೆ ಯಾರು ಬೇಕು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡಿಸ್ಕೊಂಡು ಈ ಥರ.
ಬರೀ ಅವ್ರ ಕುಟುಂಬದ ಅಷ್ಟೇ ಮಾಡ್ತಾ ಇದ್ದಾರಾ ಈ ಮಾಡೋದು?
ಹಾಂ, ಸಂಬಂಧಿಕರು, ಕುಟುಂಬದವರು, ಸ ಮಾಮೂಲಿ ಯಾರಿಗೆ ಸಂಬಂಧಪಟ್ಟಿದ್ದಾರಲ್ಲ, ನಿಬಂಧಕರಿದಾರಲ್ಲ, ಅವ್ರಿಗೆ ಆರ್ ಸಿ ಎಸ್ ಅವ್ರು ಎಲ್ಲರಿಗೂ ಕೋಟ ಹೋಗುತ್ತೆ ಅಂತ ಹೇಳ್ತಾರೆ ಅವರು. ನಾವು ಹೋದ್ರೆ ಕೇಳೋದಿಲ್ಲ.
ಈಗ ಯೋಗಾನಂದ ಅವ್ರದ್ದು ಯಾವ್ದು ಸರ್ಕಾರ ಗಮನಕ್ಕಿಲ್ವಾ?
ಒಂದು ಆರ್ ಟಿ ಹಾಕ್ಬಿಟ್ಟು ಮಾಹಿತಿ ತಗೊಳಕ್ ಹೋದ್ರೆ ಅವರು ನಮ್ಗೆ ಬರಲ್ಲ ಅಂತ ಹೇಳ್ತಾರೆ. ಸೊ ಈ ಥರ ಆಗ್ಬೇಕಂದ್ರೆ ಇದು ಈ ಸುಖಕ್ಕೆ ಏನಕ್ಕೆ ಎಕ್ಸಾಮ್ ನಡಿಬೇಕಾಗಿತ್ತು? ಅವ್ರಿಗೆ ಯಾರು ಬೇಕೋ ಅವ್ರನ್ನೇ ಕೊಟ್ಕೊಂಡು ಮುಗಿಸ್ಕೊಬಿಡ್ಲಿ ಅವರು, ಅಲ್ವಾ ಸರ್? ನಾವು ಕೇಳ್ತಿರೋದಿದೆ, ಯಾರಿಗೆ ಬೇಕೋ ಅವ್ರಿಗೆ ಎಕ್ಸಾಮ್ ಕೊಟ್ಕೊಳ್ತಾರೆ. ಸೊ ಏನಕ್ಕೆ ಹದಿನಾರು ಸಾವಿರ ಜನಕ್ಕೆ ಅಪ್ಲಿಕೇಶನ್ ತಗೋಬೇಕಾಯ್ತು? ಒಂದೊಂದು ಸಾವಿರ ರೂಪಾಯಿ ಫೀಸ್ ಕಲೆಕ್ಟ್ ಮಾಡಬೇಕಾಗಿತ್ತು. ಅವ್ರ ಸಮಯ ವ್ಯರ್ಥ ಮಾಡಿ ಮೂರು ತಿಂಗಳು ನಾಲ್ಕು ತಿಂಗಳು ಕೂತ್ಕೊಂಡು ಓದಿ ಎಲ್ಲ ಏನು ಫಲ ಸಿಗ್ತಿದ್ರಲ್ಲಿ?
ಓಕೆ. ಒಟ್ಟು ಈಗ ನಿಮಗೆ ಚಾಮರಾಜಪೇಟೆ ಬ್ಯಾಂಕ್ದು ದಾಖಲಾತಿ ಸಿಕ್ಕಿದೆ.
ಅವ್ರಿಗೆ ಯಾರಿಗೆ ಬೇಕು ಅವ್ರು ಕೊಟ್ಕೊಂಬೋದಾಗಿತ್ತಲ್ವಾ? ಹಾಂ, ದಾಖಲಾತಿದೆ ಸರ್. ಅದು ನಮ್ಮ ಮನೆಯಲ್ಲೇ ಸಹ ಅಭ್ಯರ್ಥಿ ಇದ್ದಾರೆ ಸರ್. ನಮ್ಗೆ ನೋವಿಂದ ನಾವು ಈ ಥರ ಹೇಳ್ತಾ ಇದೀವಿ. ಸಾರ್ವಜನಿಕ ವಲಯದಲ್ಲೂ ಕೂಡ ಇದ್ರ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ. ಈ ಥರ ನಲ್ವತ್ತು ಲಕ್ಷ, ನಲವತ್ತೈದು ಲಕ್ಷ ಈ ಥರದ
ಬಗ್ಗೆ ಪ್ರೊಟೆಸ್ಟ್ ಏನೋ ಮಾಡ್ತೀರಾ ಸರ್?
ಒಟ್ಟು ಎಷ್ಟು ಜನಕ್ಕೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ ಸರ್?
ಎಪ್ಪತ್ತೇಳು ಜನಕ್ಕೆ ಈ ಸಾರಿ ಈಗ ಪ್ರಕ್ರಿಯೆ ನಡೀತಾ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಸಂಪೂರ್ಣ ನೇಮಕಾತಿ ಸೇಮ್ ಇದೇ ಥರ ಆಗಿದೆ. ಒಂದೇ ಒಂದು ಪೋಸ್ಟ್ ಕೂಡ ಲೀಗಲ್ ಆಗಿ ನಡೆದಿದೆ, ಎಲ್ಲ ಇಲ್ಲಿಗಲ್ ಆಗಿ ಬ್ರೈಬ್ ತಗೊಂಡೇ ಮಾಡಿರೋದು.
ಸರ್, ಬ್ಯಾಂಕ್ನ ಸ್ಟಾಫ್ ಯಾರು
ಸರ್ ಇದು ನಿಮ್ಮ ಪ್ರಕಾರ?
ಸರ್, ಡೈರೆಕ್ಟ್ರು, ಜನರಲ್ ಮ್ಯಾನೇಜರ್ಗಳು ಮುಖ್ಯವಾಗಿ ಅವರೇ,
ಮುಖ್ಯವಾಗಿ ಚಂದ್ರಪ್ಪ ಅಂತ ಚೇರ್ಮನ್.
ಚಂದ್ರ ಅಧ್ಯಕ್ಷರು
ಚಂದ್ರಪ್ಪನ ಚೇರ್ಮನ್. ಸೊ ಆ ಥರ ಅವರೆಲ್ಲ ಎಚ್ಚರಿಕೆಯನ್ನು ಮಾಡಿದ್ದಾರೆ ಸರ್.
ಇನ್ವಾಲ್ವ್ ಆಗಿದೆ.
ಅವ್ರ ಮುಖಾಂತರ ಯಾರು ಹೋಗ್ತಾರೆ ಅವ್ರಿಗೂ ಕೆಲಸ ಕೊಡ್ತಾರೆ
ಬಗ್ಗೆ ಪ್ರೊಟೆಸ್ಟ್ ಏನಾದ್ರು ಇದು ಯೋಗಾನಂದ ಅವ್ರದ್ದು ಏನದು? ಆ ಯೋಗಾನಂದ ಅವ್ರದ್ದು ಯಾವಾಗ ಅದು ಸರ್ಕಾರ ಗಮನಕ್ಕಿದೆಯಾ ಇಲ್ವಾ ಅದು?
ಸರಿ, ಒಂದು ನಿಮಿಷ ಸರ್, ನಾನು ಇಲ್ಲಿ ಇದು ತೊಗೊತ ಆಮೇಲೆ ನೀವು ತೊಗೊಳ್ಳಿ ಸರ್, ತೊಂದರೆ ಇಲ್ಲ.
ಅಣ್ಣ, ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀರಣ್ಣ.
ಚಾಮರಾಜಪೇಟೆ ನಾವು ತೊಗೊತಾ ಇದ್ದೀವಿ, ಬ್ಯಾಂಕ್ ಮುಗಿಲಿ, ನೀವು ಸಪ್ರೇಟ್ ತೊಗೊಳ್ಳಿ, ತೊಂದರೆ ಇಲ್ಲ.
ಸರ್. ಅದಕ್ಕೆ ನಾವು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸುಮಾರು ಕಡಿಮೆ ಅಂದರೆ ಒಂದು ಐನೂರು ಜನ ಸೇರಿಸಿ, ಅಭ್ಯರ್ಥಿಗಳು ಬರ್ತಾ ಇದ್ದಾರೆ ನಮ್ಮ ಜೊತೆಲಿ, ಎಲ್ಲ ಸೇರಿಸಿ ಆರ್ ಸಿ ಎಸ್ ಕಚೇರಿ ಮುಂದೆ ಒಂದು ತಮಟೆ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಓಕೆ, ಯಾವತ್ತೇ
ಸಾಮಾ ಸಾರ್ವಜನಿಕರಿಗೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಬೇಕು ಅಂತ ನಮ್ಮ ಹೋರಾಟ ಅಷ್ಟೇ ಸರ್, ಬೇರೆ ಏನಿಲ್ಲ ಇದರಲ್ಲಿ.
ಇದು ಸಂಬಂಧಪಟ್ಟ ಯಾವ ಅಧಿಕಾರಿಗಳಿಗೆ, ಸಹಕಾರ ಸಚಿವರಿಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್ ಕೊಟ್ಟಿದ್ದೀವಿ ಸರ್, ಸಹಕಾರ ಸಚಿವರು ಕೊಟ್ಟಿದ್ದೀವಿ, ಯಾರು ನಿಬಂಧಕರಿದ್ದಾರೆ, ಚೇ ಚೇರ್ಮನ್ ಇದ್ದಾರೆ, ಅವ್ರಿಗೆಲ್ರಿಗೂ ಕೊಟ್ಕೊಂಡು ಬಂದಿದ್ದೀವಿ. ಆದರೆ ಅವ್ರು ಯಾರನ್ನೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ರೆಸ್ಪಾನ್ಸೇ ಇಲ್ಲ.
ಏನು ಏನು ರೆಸ್ಪಾನ್ಸ್ ಎಷ್ಟು ಸರ್ ಸರ್ ತಾವು ಕೊಟ್ಟು ಇವತ್ತವರೆಗೆ ಏನು ಫೋನ್ ಆಗಲಿ ಅಥವಾ ಅಲ್ಲಿ ಕ ಏನು ಕಂಪ್ಲೇಂಟ್ ಮಾಡಿಲ್ಲ?
ಸೋಮವಾರ ಕೊಟ್ಟಿದ್ದೀವಿ ಸರ್, ಇವತ್ತವರೆಗೂ ಫೋನಾಗಲಿ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಓಕೆ, ನೆಕ್ಸ್ಟ್ ಈಗ ತಮಟೆ ಚಳವಳಿ.
ಸೊ ಅದಕ್ಕೆ ನಮ್ಮ ಹೋರಾಟ ಉಳಿದಿರೋದೊಂದೇ ಮಾರ್ಗ ಅಂತ ಅಂದ್ಬಿಟ್ಟು ಪ್ರೆಸ್ ಮೀಟ್ ಕರೆದು ಹೇಳ್ಬಿಟ್ಟು ಇದ್ರ ಮುಖಾಂತರ ನೆಕ್ಸ್ಟ್ ಹೋರಾಟಕ್ಕೆ ಒಂದು ಸಜ್ಜಾಗ್ತಾ ಇದೆ ಸರ್.